ಯದ್ಯಪ್ಯ ಪಶ್ಯಂತ ಲೋಭೋಪಹತ ಚೇತಸ ಕುಲಕ್ಷಯಕೃತ ಮಿತ್ರದ್ರೋಹೇ ಚ ಪಾತಕ ಅನುವಾದ ಇವರೆಲ್ಲರ ಹೃದಯ ಲೋಭದ ವಶವಾಗಿದೆ ಕುಲದ ಅಳಿವಿನಿಂದಾಗುವ ಮತ್ತು ಮಿತ್ರದ್ರೋಹದಿಂದಾಗುವ ಪಾತಕವನ್ನು ಇವರು ಕಾಣುತ್ತಿಲ್ಲ ದುಡ್ಡಿನ ಆಸೆಯಿಂದ ಲೋಭದಿಂದ ಕುರುಡಾಗಿ ಅವರ ಮನಸ್ಸು ಯೋಚಿಸುವ ಶಕ್ತಿಯನ್ನು ಕಳೆದುಕೊಂಡಿದೆ ಇದರಿಂದ ಕುಲಕ್ಷಯವಾಗುತ್ತದೆ ಇಡೀ ಭರತವಂಶ ನಿರ್ವಂಶವಾಗುತ್ತದೆ ಬಂಧುಗಳಾದ ನಾವು ಒಬ್ಬರಿಗೊಬ್ಬರು ಮಿತ್ರರಂತೆ ಆತ್ಮೀಯತೆಯಿಂದ ಬದುಕಬೇಕಿತ್ತು ಆದರೆ ಒಬ್ಬರನ್ನೊಬ್ಬರು ದ್ವೇಷಿಸುತ್ತಿದ್ದೇವೆ ಇದು ದ್ರೋಹ ಇಲ್ಲಿ ಮಿತ್ರ ಎನ್ನುವ ಪದ ಬಳಕೆಯಾಗಿದೆ ಯಾರು ನಿಜವಾದ ಮಿತ್ರ ನಮಗೆ ಯಾವಾಗ ಆಪತ್ತು ಬಂದೀತು ಎಂದು ನಮಗಿಂತ ಮೊದಲೇ ಊಹಿಸಿ ಪೂರ್ವಭಾವಿಯಾಗಿ ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸದೆ ಜೀವಕ್ಕೆ ಜೀವ ಕೊಡುವವನು ಮಿತ್ರ